ಈಗ ನೀಟಾಗಿ ಚಿಕನ್ ಹಿಂದ್ಗಡೆ ಫುಲ್ ರೋಸ್ಟ್ ಆಗಿದೆ. ಅದೇ ರೀತಿಯಲ್ಲಿ ಆ ಒಂದು ಬಾಳೆ ಎಲೆ ನೋಡಿದ್ರ ಫುಲ್ ಎಲ್ಲ ರೋಸ್ಟ್ ಆಗಿದೆ, ಕರೆಕ್ಟಾಗಿ ಬೆಂದಿದೇನೋ.
ಓ ಇಲ್ಲೇನು
ಹಾಂ, ಹೊರಗಡೆ ತೆಗೆದ್ರೆ ನಮ್ಮ ಚಿಕನ್ is ready. ನೋಡು, ನೋಡಿದ್ರಾ? ಪಕ್ಕ ಬೆಂದಿದೆ. ಸ್ವಲ್ಪ ಹೇಳಿ ಪ್ಲಸ್ ಇಲ್ಲಿ ಮಧ್ಯದಲ್ಲಿ ಅದು ಇನ್ನೊಂದು ಸ್ವಲ್ಪ ಹೇಳಿ. ಹಾಂ, ನೋಡಿದ್ರಾ? ಕರೆಕ್ಟಾಗಿ ಬೆಂದಿದೇನೋ. ಫುಲ್ ಬಿಸಿ,
ಫುಲ್ಲು ಬಿಸಿನೋ ನೋಡಿ,
ಸೂಪರ್ ಅಲ್ಲ?
ಬೆಂದಿಲ್ಲ ಅಂತ ಹೇಳಿ ಸೂಪರ್ ಬಂದಿದೆ.
ಬೆಂದಿದೆ. ಇಲ್ಲಿ ನೋಡುವ. ಹಲೋ ಗೈಸ್, ಎಲ್ಲರೂ ನಮಸ್ಕಾರ. ನಮ್ಮ ಹೊಸ ವಿಡಿಯೋಕ್ಕೆ
ಎಲ್ಲರಿಗೂ ಸ್ವಾಗತ.
ಓ ಗಾಯ್ಸ್, ನೋಡಿ ನಾವೀಗಿರೋದು ಎಲ್ಲಿಂತ ಗೊತ್ತಾ?
ನಾವಾಗಿರೋದು ನಮ್ಮ ಕ್ಯಾಂಪಿಂಗ್ ಸ್ಪಾಟ್ ಅಲ್ಲಿ.
ಏ ಗಾಯ್ಸ್, ನಾವೀಗಿರೋದು ನಮ್ಮ ಕ್ಯಾಂಪಿಂಗ್ ಮಾಡುವಂಥ ಒಂದು ಸ್ಪಾಟಲ್ಲಿ ಅಲ್ವಾ?
ಒಂದು ಪಾಂಡ್ ಇದೆ ಹತ್ರ, ಒಳ್ಳೆ ಒಳ್ಳೆ ಮೀನಿದೆನೋ, ಅರ್ಧ ಕೆಜಿ 2 ಕೆಜಿ.
ಇದು ಒಳ್ಳೊಳ್ಳೆ ಮೀನಿದೆ. ಅದೇ ರೀತಿಯಲ್ಲಿ ಬೇರೆ ಒಂದು ವಿಷಯ ಏನು ಅಂತಂದರೆ, ಈ ಬಾಳೆಕಾಯಿ ಅಲ್ಲ, ಬಾಳೆಕಾಯಿ ಅಲ್ಲಲ್ಲ, ಬಾಳೆ ಗಿಡ ಮೊಸಳೆ ನಿಂದಿರ್ಬೋದು.
ಯಾರು ಹೇಳ್ತಿದ್ರು ಇಲ್ಲಿ ಮೊಸಳೆ ಉಂಟು ಅಂತ. <laughs>
ಓ ಗಾಯ್ಸ್, ಈ ಬಾಳೆ ಗಿಡನೆಲ್ಲ ಕಡಿಬೇಕು, ನೀಟ್ ಮಾಡಬೇಕಿದೆ. ಓ ಗಾಯ್ಸ್, ನೋಡಿ ಇವತ್ತು ನಮ್ಮ ಅಲ್ವಾ ಸೀನರಿ ಹೇಗೆ ಯಾವ ರೀತಿ ಇದೆ ಅಂತಂದರೆ ಫುಲ್ಲು ಇದೆಲ್ಲ ಅಲ್ವಾ, ಇದೆಲ್ಲ ಗದ್ದೆ.
ಹಂಗೆ ಸೀನಿಯರ್ ತೋರಿಸ್ಕೊಡು. ಹಾಂ, ಸ್ಪೆಷಲ್ ಬ್ಯೂಟಿ. ಹಾಂ, ಅಲ್ವಲ್ಲ, ಕೇಸರಿ ಬಾತ್.
ಆದರೆ ಎಲ್ಲ ನಾವು ಇವತ್ತು ಈ ಒಂದು ಸ್ಪಾಟಲ್ಲಿ ನಾವು ಇವತ್ತು ನಮ್ಮ ಕ್ಯಾಂಪನ್ನು ಹಾಕ್ತೀವಿ. ಮತ್ತು ಇವತ್ತಿನ ಕುಕ್ ಯಾರು ಅಂತಂದರೆ ಇವನು ಇಲ್ಲಿ ನಿಂತೀವನಲ್ಲ, ಇವನೇ ವಚನ್.
ನಾನೇ ವಚನ್ ಫ್ರಮ್ Travel India.
ಇವನು Camping cooking ಆ ಪ್ಯಾಂಟ್ ಸ್ವಲ್ಪ ಕೆಳಗೆ ಇಳ್ಸಿರೋದು ಇನ್ನೂ ಸ್ವಲ್ಪ ಖುಷಿ ಆಗ್ತಿತ್ತು.
ಇದು ಹಾಂ
ಯಾವುದು ಕೆಸರ? ಓ ಗಾಯ್ಸ್, ನೋಡಿ ನಾವು ನಮ್ಮ ಕ್ಯಾಂಪ್ ಹಾಕುವ ಒಂದು ಜಾಗ ಅಂತಂದರೆ ಇದು. ಮತ್ತು ನಾವು ಇವತ್ತು ಸ್ಪೆಷಲ್ ಡಿಶ್ ಏನು ಮಾಡ್ತಿರೋದು ಅಂತಂದರೆ ಯಾವುದು, ವಚನ್ ಉಪ್ಪಿಗೆ ಹಾಕಿರುವ ಚಿಕನ್ ಮಾಡ್ತಿದ್ದಾನೆ.
ಚಿಕನ್ ಏನಾಗುತ್ತೆ ಹೇಗೆ ಅಂತ ಗೊತ್ತಿಲ್ಲ.
ಅದು ಯಾವ ರೀತಿ ಇವನು ಯಾವಾಗ ಒಂದು ಐಡಿಯಾ ಕಂಡುಹಿಡಿದಿದ್ದಾನೆ.
ಹಾಂ,
ಹಾಗೆ ಇವತ್ತು ನಮ್ಮ ಡಿಶ್ ಅಂತಂದರೆ ಉಪ್ಪಿಗೆ ಹಾಕಿರುವ ಚಿಕನ್.
ಕೋಳಿ
ಅದು ಹೇಗೆ ಅಂದರೆ ಈ ಬೇರೆ ಮಾವಿನಕಾಯಿ ಉಪ್ಪಿಗೆ ಹಾಕಿರೋ ಥರ ಅಲ್ಲ, ಇದು ಬೇರೆ ರೀತಿಯಲ್ಲಿ ಕುಕ್ ಮಾಡಿ ಉಪ್ಪಿಗೆ ಹಾಕುವಂಥ ಒಂದು ವಿಧಾನ ಅಲ್ವಾ?
ಉಪ್ಪಿಗೆ ಹಾಕೋದು. ಅದು ನಾವು ನಮ್ಮ ಪ್ರೊಸೀಜರ್ ಹೇಳ್ತೀವಿ. ಫಸ್ಟ್ ಕ್ಯಾಂಪ್ ಹಾಕಿ ಸೆಟ್ ಆಗುವ ಒಂದು ಕಾಫಿ ಕುಡಿದು.
ಹಾಂ ಹಾಂ, ಕಾಪಿಯಲ್ಲಿ ಪ್ಲ್ಯಾನಲ್ಲಿ ಚಿಕ್ಕ ಒಂದು ಚೇಂಜ್ ಏನಂತಂದರೆ, ಅಲ್ಲಿ ಆಗಲೇ ನಾವು ಮಾಡಿದ ಒಂದು ಜಾಗದಲ್ಲಿ ಫುಲ್ ಮಳೆ ಬಂತು, ಫುಲ್ ಸೀನ್ ಆಯಿತು ಅಲ್ಲ ನಾವು. ಫುಲ್ ಸೀನ್ ಆಗಿ ನಾವೀಗ ಏನು ಮಾಡಿದ್ವಿ ಅಂತಂದರೆ, ನಮ್ಮ ಮನೆ ಹತ್ರನೇ ನಾವೀಗ ಬಂದಿದ್ದೀವಿ. ಓ, ಇಲ್ಲಿ ನೋಡಿ, ಇಲ್ಲಿ ಬೆಕ್ಕದ ಆಟ ನೋಡೋ ಇಲ್ಲಿ. ಹಾಂ, ಓ ಗೈಸ್, ನಾವೀಗ ಇಲ್ಲಿ ಟೆಂಟ್ ಹಾಕಿ ಈ ಒಂದು ಟಾರ್ಪಲೆಲ್ಲ ಹಾಕಿದ್ದೀವಿ. ನಮ್ಮ ಜೂಲಿ, ನೋಡಿ ಇಲ್ಲಿ ನಮ್ಮ ಜೂಲಿ. ಏನಾ. ಓ ಗೈಸ್, ನಮ್ಮ ಕುಕ್ಕಿಂಗ್ ಏರಿಯಾ ಈ ಕಾಣ್ತಿರೋದು. ಫುಲ್ ವಚನೆಲ್ಲ ಈಗ ರೆಡಿ ಮಾಡ್ತಿದ್ದಾನೆ. ನಮ್ಮ ಟೆಂಟಲ್ಲಿ ಇಲ್ಲಿ ಸೆಟ್ ಮಾಡಿದ್ದೀವಿ. ಇವತ್ತು ನಮ್ಮ ಈ ಒಂದು ಟೆಂಟ್ ಒಂದು ಫ್ರೇಮ್ ಅಲ್ವೇನೋ?
ಹೌದು,
ಹಾಂ, ಒಳ್ಳೆ ಸೂಪರ್ ಆಗಿದೆಲ್ಲ ಅಲ್ವಾ?
ಒಳ್ಳೆ ಚೆನ್ನಾಗಿದೆ.
ಏನಂತೀಯ ದೇಚನವರೇ, ಏನಾದರೂ ಒಂದು ಎರಡು ಮಾತು.
2 ದಿನ ಆಲ್ಟ್ ಆಗ್ಬೋದು ನಮ್ಮ ಕಡೆಯಿಂದ.
ಹಾಂ,
ಈಗ ನಾವು ಉಪ್ಪಿಗೆ ಹಾಕಿದ ಅದು ಉಪ್ಪಿಗೆ ಚಿಕನ್ ಅಲ್ಲ, ಉಪ್ಪಿಗೆ ಹಾಕಿದ ಕೋಳಿ ಮಾಡ್ತಾ ಇದೀವಿ.
ಉಪ್ಪಿಗೆ ಹಾಕಿದ ಚಿಕನ್, ಉಪ್ಪಿಗೆ ಹಾಕಿದ ಕೋಳಿ ಆಡ್ತಾ ಇದ್ದೀವಿ. ಹಾಂ, ನೋಡಿ, ನಮ್ಮ ಕುಕ್ಕಿಂಗೋಸ್ಕರ ಈಗ ಒಂದೊಂದು ವಸ್ತುನ ನಾವು ತೆಗೆದು ನಾವೊಂದು ಟೇಬಲಲ್ಲಿ ಇಟ್ಟಿದ್ದೀವಿ. ಇದು ಟೊಮೆಟೊ, ಈರುಳ್ಳಿ, ಒಂದು ಮೊಟ್ಟೆ, ಮತ್ತು ಇದು ಕವರ್ ಮಾಡ್ತಿರೋ ಒಂದು ವಸ್ತು ಕೋಳಿನ, 2 ಪ್ಯಾಕೆಟು ಹುಡಿ ಉಪ್ಪು, ಮತ್ತು ಅದೇ ರೀತಿಯಲ್ಲಿ 1.5 kg ಚಿಕನು, ಒಂದು ಮೊಟ್ಟೆನು ಯಾವನು ಮರೆ ನೀನು ಇಲ್ಲಿ ತೋರಿಸು.
ಒಂದು ಮೊಟ್ಟೆ, ಅಲ್ಲ ಮೊಟ್ಟೆ
ಹಾಂ, ಮೊಟ್ಟೆ ಒಂದು.
ಮೊಟ್ಟೆ ಒಂದು, ಮತ್ತೆ ಇದು ನಿಂಬೆಕಾಯಿ.
ಹಿಂಗೆ ತೋರಿಸಿದ್ರೆ ರಾತ್ರಿ ಆಗ್ಬಿಡುತ್ತೆ.
ಇದೇನು ನಿಂಬೆಹಣ್ಣು?
ನೋಡಿದ್ರಾ? ಟೊಮೆಟೊ, ಈರುಳ್ಳಿ, ಒಂದು ಮೊಟ್ಟೆ, ಮತ್ತು ಇದು ಯಾವುದು ಲೆಮನ್, ಮತ್ತು 1.5 kgದು ಸೂಪರ್ ಆಗಿರೋ ಫ್ರೆಶ್ ಕೋಳಿ ಇದೆ.
ಅದು ಹಾಕೋಗುತ್ತೆ, ಹೇಳ್ತೀನಿ ಬಾ ನಾನು.
ಅದೇ ರೀತಿಯಲ್ಲಿ ಮಸಾಲನೂ ಇದೆ.
ರಸಕೋಳಿ ನೆನ್ನೆ
ಇವಾಗ ವಚನ್ ಯಾವ ಮುದುಕ ಚಾಕು ಇದು
ಕೋಳಿನೋ ಮುದುಕ.
ಅಲ್ಲ, ಹಾಂ,
ಈಗ ಕೋಳಿಗೆ ಮಸಾಲೆ ಹಾಕುವ.
ಕೋಳಿಗೆ ಮಸಾಲೆ ಹಾಕುವ.
ಮಸಾಲೆ ಆದ್ರೆ ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು. ಆದ ಕಾರಣ ಹಿಂಗೆ ಪೀಸ್ ಮಾಡಿ ಕೊಡ್ತಾ
ಈಗ ವಚನ್ ಈ ಒಂದು ಕೋಳಿಗೆ ಫುಲ್ ಕಟ್ ಮಾಡ್ತಿದ್ದಾನೆ, ಯಾಕೆಂದ್ರೆ ಮಸಾಲೆ ಕರೆಕ್ಟಾಗಿ ಹಿಡಿಬೇಕು ಅಂತ ಅಲ್ವಾ?
ಇಡ್ಲಿ ಅಂತ. ಇಷ್ಟು ಸಾಕನೋ?
ಇಷ್ಟು ಸಾಕು ಅನ್ಸುತ್ತೆ. ನೀನು ಎಲ್ಲದಕ್ಕೂ ಇದು ಮಾಡು, ಕಟ್ ಮಾಡು.
ಹಿಂದೆ ಮಾಡಿದ್ದೀನಿ. ಕಾಲಿಗೆಲ್ಲ ಒಂದು ಗೀರು ಕೊಡು.
ಕೊಡಬೇಕು ಕೊಡಬೇಕು.
ಮಳೆ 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 ಬರ್ತಿದ್ದನು.
ಓ ಗೈಸ್, ಅದೇ ರೀತಿಯಲ್ಲಿ ಮಳೆ ಸ್ವಲ್ಪ ಜಾಸ್ತಿ ಬರ್ತಾ ಇದೆ. ಈಗ ನೆಕ್ಸ್ಟು ಈ ಒಂದು ಲೆಮನ್ನ ಕಟ್ ಮಾಡ್ತಿದ್ದಾನೆ.
ಮಸಾಲೆ ಹಾಕೋ ಕೆಲಸ. ನಿಂಬೆಹಣ್ಣು ಕಟ್ ಮಾಡ್ತಿದ್ದೀನಿ.
ನಿಂಬೆಹಣ್ಣು ಕಟ್ ಮಾಡಿ ಏನು ಮಾಡಬೇಕು? ಗೈಸ್, ಮಸಾಲೆ ಯಾವುದೆಲ್ಲ ಹಾಕಿದೀವಿ ಅಂತಂದರೆ ಇದು ಪೆಪ್ಪರ್ ಅಲ್ವಾ, ಬ್ಲ್ಯಾಕ್ ಪೆಪ್ಪರ್ ಪೌಡ್ರು, ಮತ್ತು ಚಿಲ್ಲಿ ಪೌಡ್ರು, ಮತ್ತು ಟರ್ಮರಿಕ್ ಪೌಡ್ರು, ಅದೇ ರೀತಿಯಲ್ಲಿ ಚಿಕನ್ ಮಸಾಲೆ, ಅದ್ರ ಜೊತೆಗೆ ಉಪ್ಪು ಕೂಡ ಇದೆ.
ಮತ್ತೆ ಉಪ್ಪು.
ಈಗ ಅದನ್ನ ಈಗ ಅದಕ್ಕೆ ಲೆಮನ್ನ ಹಿಂಡಿ ಕೊಡ್ತಿದ್ದಾನೆ. ಗೈಸ್, ಈಗ ಕರೆಕ್ಟಾಗಿ ಈ ಒಂದು ಮಸಾಲೆನ, ಈ 3-4 ಮಸಾಲೆನ ಮಿಕ್ಸ್ ಮಾಡಿ ನೀಟಾಗಿ ಕೊಡಬೇಕು. ಮಸಾಲೆ ತುಂಬಿಸಿದ್ದಾನೆ. ಈ ಮಸಾಲೆ ತುಂಬಿಸುವ ಒಂದು ದೃಶ್ಯವನ್ನು ಜೂಲಿ ನೋಡ್ತಾ ಇದ್ದಾನೆ ಅಲ್ವಾ?
ಅದ್ಭುತವಾಗಿ ನೋಡ್ತಿದೆ, ಆಶ್ಚರ್ಯದಿಂದ.
ಇಲ್ಲಿ ನೋಡು, ಇಲ್ಲಿ ನೋಡು, ಕೋಳಿ ಬಗ್ಗೆ ಏನಾದರೂ ಒಂದು ಎರಡು ಮಾತು.
ಕೋಳಿ ಅಂದ್ರೆ ನಮ್ಮ ವರ್ಲ್ಡಲ್ಲಿ ಅತಿ ಹೆಚ್ಚು ಸಾಯೋ ಪ್ರಾಣಿ ಅಂದ್ರೆ ಕೋಳಿ.
ಒಂದು ಪ್ರಾಣಿ ಅಲ್ವಾ? ನಿಜನೂ ನಿಜ ಅಲ್ಲ? ಇನ್ನು ಒಂದ್ ದಿನಕ್ಕೆ ಎಷ್ಟು ಕೋಳಿನ ಸಾಯಿಸ್ಬೋದು ಅಂತ ಅಲ್ವಾ?
ಒಂದೊಂದು ಕೋಳಿ ಔಟು.
ಅದರಲ್ಲಿ ಗಾಯ್ಸ್ ನೋಡಿದ್ರ ಎಲ್ಲ ಮಸಾಲೆ ಎಲ್ಲ ಕರೆಕ್ಟಾಗಿ ಹಾಕ್ತಿದ್ದಾನೆ ವತ್ಸನು.
ನಿಮ್ಗೆ ಬೇಜಾರು ಗೊತ್ತುಂಟಾ?
ನೋಡಿದ್ರ ಹಾಗೆ ಈಗ ನಾವು ಅಲ್ಲ, ವತ್ಸನ್ ಉಪ್ಪು ಪ್ಯಾಕೆಟ್ನ ಕಟ್ ಮಾಡಿದ್ದಾನೆ. ಇದು ಫುಲ್ ಹುಡಿ ಉಪ್ಪಲ್ಲನು, ಒಳ್ಳೆ ರೈಸ್ ಫ್ಲೋರ್ ಥರ ಇದೆ ಅಲ್ವಾ?
ಹೌದು ಹೌದು,
ನೋಡಿದ್ರ ಈಗ ಫುಲ್ಲು ಒಂದು ಪ್ಯಾಕೆಟ್ ಉಪ್ಪು, ಇನ್ನೊಂದು ಪ್ಯಾಕೆಟ್ ಬೇಕಾ? ಅಲ್ಲಿ ಒಂದೇ ಸಾಕಾ ಅಲ್ವಾ?
ಒಳ್ಳೆ ಏನು ಒಳ್ಳೆ ಮಳೆ ನೋಡ್ಕು, ತೋರ್ಸು ಆ ಕಡೆ ತೋರ್ಸು.
ಓ ಗಾಯ್ಸ್ ನೋಡಿದ್ರ ಫುಲ್ ಒಳ್ಳೆ ಸೂಪರ್ ಮಳೆ. ನಮ್ಮ ಟೆಂಟಲ್ಲಿ ಒಳ್ಳೆ ನೀರನ್ನೆಲ್ಲ ಹಿಂಗೆ ಬೀಳ್ತಿದೆ ನೋಡಿದ್ರ, ಸೂಪರ್ ಮಳೆ ಅಲ್ಲನೋ. ಅದಾ ಇಲ್ಲಿ ಏನಿಲ್ಲ ಇದು. ಓಹೋ,
1.5 ಪ್ಯಾಕೆಟ್.
ಇದು ಕಾಣ್ತಿರೋದು 1.5 ಪ್ಯಾಕೆಟ್ ಉಪ್ಪು. ಅದು ಯಾವ ಉಪ್ಪು ಅಂತಂದ್ರೆ ಹುಡಿ ಉಪ್ಪು ಅಲ್ವೇನೋ?
ಹೌದು
ಅದಕ್ಕೆ ನಾವೀಗ ಒಂದು ಚಿಕ್ಕ ಒಂದು ಬಾವಿ ತರ ಮಾಡಿಕೊಂಡು ಅದಕ್ಕೆ ನಾವು ಈ ಒಂದು ಮೊಟ್ಟೆನ ಕಟ್ ಮಾಡಿ ಹಾಕೊಡ್ಬೇಕು ಅಲ್ವೇನೋ?
ಹೌದು.
ಗಾಯ್ಸ್ ನೋಡಿದ್ರ ಈಗ ನೀಟಾಗಿ ಒಂದು ಮೊಟ್ಟೆನ ಹಾಕೊಟ್ಟಿದೀವಿ. ಒಂದು ಚಿಕ್ಕ ಒಂದು ಬೋಸಿ ತಗೊಳ್ಳಿ, ಆ ಬೋಸಿದು ಕೆಳಗಡೆ ನೀಟಾಗಿ ಅಲ್ವಾ,
ಬೋಸಿ ಸ್ವಲ್ಪ ಓಲ್ಡ್ ಮಾಡಲು, ಯಾರು ಬೇಜಾರು ಮಾಡ್ಕೋಬೇಡಿ.
ಎಲ್ಲ ನೀಟಾಗಿ ಒಂದು ಲೇಯರ್ ಹಿಂಗೆ ನೀಟಾಗಿ ಹಾಕೊಡ್ಬೇಕು. ಯಾವ ರೀತಿ ಅಂತಂದ್ರೆ ಯಾವ ರೀತಿ ಸಿಮೆಂಟ್ ಹಾಕ್ದಂಗೆ ಅಲ್ವಾ?
ಹಾಂ, ಸಿಮೆಂಟ್ ಹಾಕಿದೆ.
ಗಾಯ್ಸ್ ಈಗ ನಾವು ನೀಟಾಗಿ ಉಪ್ಪು ಹಾಕೊಟ್ಟಿದ್ದೀವಿ. ಈ ಸೈಡ್ ಸೈಡುಗೆ ಹಿಂಗೆ ನೀಟಾಗಿ ಹಾಕೊಡ್ಬೇಕು. ಇಲ್ಲಿ ಗಂಟ ಈ ಗಂಟ ಹಿಂಗೆ ಫುಲ್ ನೀಟಾಗಿ ಹಾಕೊಡ್ಬೇಕು. ಓ ಗಾಯ್ಸ್ ಈಗ ನೋಡಿ, ಈಗ ನೆಕ್ಸ್ಟ್ ಸ್ಟೆಪ್ ಏನು ಅಂತಂದ್ರೆ ಈ ಒಂದು ಕೋಳಿನ ಮಸಾಲೆ ಮೇಕಿರೋ ಒಂದು ಕೋಳಿನ ಪ್ಯಾಕ್ ಮಾಡುವಂತಹ ಒಂದು ವಿಧಾನ. ಓ ಗಾಯ್ಸ್ ನೋಡಿ, ಈಗ ನೀಟಾಗಿರುವಂತಹ ಒಂದು ಬಾಳೆ ಎಲೆಗೆ ನಾವು ಈ ಒಂದು ಕೋಳಿನ ಹಾಕೊಟ್ಟು ಅದರ ನಂತರ
ಕೋಳಿನ ಪ್ಯಾಕ್ ಮಾಡಬೇಕು.
ನೀಟಾಗಿ ಪ್ಯಾಕ್ ಮಾಡ್ಕೊಡ್ಬೇಕು. ಓ ಗಾಯ್ಸ್ ನೋಡಿದ್ರ ಇದು ನಮ್ಮ ಈ ಒಂದು ಚಿಕನ್ ಒಂದು ಕೋಳಿನ ನಾವೀಗ ಈ ಒಂದು ಬಾಳೆ ಎಲೆಯಲ್ಲಿ ಎಲ್ಲ ಪ್ಯಾಕ್ ಮಾಡಿ ಈ ಒಂದು ದಾರನ ಕಟ್ಟಿದ್ದೀವಿ. ಯಾಕೆಂದ್ರೆ ಕರೆಕ್ಟಾಗಿ ಪ್ಯಾಕ್ ಆಗಬೇಕಲ್ಲ ಅದಕ್ಕೆ ಅಲ್ವೇನೋ?
ಹೌದು. ಹಾಂ,
ಹಾಂ, ಈಗ ಅಲ್ಯೂಮಿನಿಯಂ ಫಾಯಿಲ್ ಶೀಟ್ ಇದು
ಇದರಲ್ಲಿ ಗಟ್ಟಿಗೆ ಪ್ಯಾಕಿಂಗ್ ಮಾಡಬೇಕು.
ಅಲ್ವಾ?
ಯಾಕಂದ್ರೆ ಅದ್ರ ಸ್ಟೀಮ್ ಇರ್ತದಲ್ಲ, ಆ ಸ್ಟೀಮ್ ಯಾವ ಕಡೆ ಕ್ರಾಸ್ ಆಗಬಾರ್ದು.
ಇದರಲ್ಲಿ ಹಾಂ ಹೌದೌದೌದು ಹೌದಲ್ವಾ?
ಆವಾಗ ಕೋಳಿ ಮಸಾಲೆ ಬೆಂದು ಬರ್ತದೆ. ಹಾಂ
ಹಾಂ, ಈಗ ಈ ಒಂದು ಶೀಟಲ್ಲಿ ನಾವೀಗ ನೀಟಾಗಿ ಪ್ಯಾಕ್ ಮಾಡಬೇಕು. ಕೆಳಗಿನ ತೆಗಿ ಅಲ್ಯೂಮಿನಿಯಂ ಫಾಯಿಲ್ ಶೀಟು ಇದು ಯಾವ ರೀತಿ ಅಂತಂದರೆ ಗೋಬಿನ ಪ್ಯಾಕ್ ಮಾಡ್ತಾರಲ್ಲ ಅದೇ ಥರ ಒಂದು ಮೆಟೀರಿಯಲ್ ಕವರ್ ಇದು.
ಹಾಂ, ಅದೇ
ಓ ಗಾಯ್ಸ್, ಅಲ್ಯೂಮಿನಿಯಂ ವಚನಲ್ಲಿ ನಿಂತಿದ್ದಾನೆ. ಏನು ಮಾಡಿದೆ ಅಲ್ವಾ?
ಏನು ಹೇಳಂಗಿಲ್ಲ ನಾವು, ಏನು ಕಷ್ಟನ ಪ್ಯಾಕಿಂಗ್ ಮಾಡೋಕ್ಕೆ.
ಈಗ ಏನು ಮಾಡಿದ್ದಾನೆ ಅಂತಂದರೆ ಫಸ್ಟು ಬಾಳೆ ಎಲೆಯಲ್ಲಿ ಫಸ್ಟು ಈ ಒಂದು ಕೋಳಿನ ಪ್ಯಾಕ್ ಮಾಡಿ ಆ ಒಂದು ದಾರದಲ್ಲಿ ಕಟ್ಟಿ ಅದರ ನಂತರ ಅಲ್ಯೂಮಿನಿಯಂ ಫಾಯಿಲ್ ಶೀಟಲ್ಲಿ ಈ ಒಂದು ಕೋಳಿನ ನೀಟಾಗಿ ಪ್ಯಾಕ್ ಮಾಡಬೇಕು. ಯಾಕೆಂದರೆ ಇದು ಒಳಗಡೆ ಫುಲ್ ಸ್ಟೀಮೆಲ್ಲ ತುಂಬಿಕೊಂಡು ಓಡ್ತದಲ್ಲ, ಬೇಯ್ತದೆ ಅಂತ.
ಕೋಳಿ ಸ್ಟೀಮ್ ತುಂಬ ಓಡ್ತದೆ ಅದಕ್ಕೆ. ಹಾಂ,
ನೀಟಾಗಿ ಬೇಯಬೇಕು ಅಂತಂದರೆ ಈ ಒಂದು ಶೀಟನ್ನು ನೀಟಾಗಿ ಫುಲ್ ಕವರ್ ಆಗಂಗೆ ಹಾಕ್ಕೊಡ್ಬೇಕು. ಈಗ ನಾವು ಫುಲ್ ಈಗ ಇದು ಇವಾಗ ನಾವು ಏನು ಮಾಡ್ಬೇಕಂತಂದರೆ ಈ ಒಂದು ಬೋಸಿಗೆ ನೀಟಾಗಿ ಹಾಕ್ಕೊಡ್ಬೇಕು.
ಓ ಗಾಯ್ಸ್, ನೋಡಿದ್ರ ಈಗ ನಾವು ಈ ಒಂದು ಕೋಳಿನ ಈ ಒಂದು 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 ಪಾತ್ರೆಗೆ ಹಾಕಿದ್ದೀವಿ. ಈಗ ಏನು ಮಾಡಬೇಕು ಅಂತಂದರೆ ಈ ಒಂದು ಉಪ್ಪನ್ನ ಫುಲ್ ತೆಗೆದು, ಈ ಒಂದು ಹುಡಿ ಉಪ್ಪನ್ನ ತೆಗೆದು ಏನು ಮಾಡಬೇಕು, ಹಾಕೊಡ್ಬೇಕು.
ಹಾಕೊಡ್ಬೇಕು.
ನೀಟಾಗಿ ಫುಲ್ ಕವರ್ ಆಗಂಗೆ ಹಾಕೊಡ್ಬೇಕು. ಸಾಕಾಗುತ್ತೇನೋ ಕೆಳ.
ಗೊತ್ತಿಲ್ಲ.
ಓ ಗಾಯ್ಸ್, ಸ್ವಲ್ಪ ಪ್ಯಾಕೆಟ್ ಉಪ್ಪು ಸಿಕ್ಕಿದೀಗ. ಎಲ್ಲಿಂದ ತಂದಿದ್ದು? ಕಣ್ಣೂರಿಂದಲ್ಲ, ಕಣ್ಣೂರು ಬೀಚಿಂದ ತಗೊಬಂದಿದ್ದು.
ಬೀಚಿಂದ.
ಫುಲ್ ಪ್ಯಾಕ್ ಮಾಡು ನೀಟಾಗಿ. ಹಾಂ, ಎಸ್ ಎಸ್.
ಏನಾಗ್ತದೆ ಏನು ಗೊತ್ತಿಲ್ಲ, ಏನಾದರೂ ಆಗಲಿ,
ಏನಾದರೂ ಆಗಲಿ, ಈ ವಸ್ತು ಅಂತ ಇವತ್ತು ಮಾಡಲೇಬೇಕು. ಇವ ಸುಮಾರು ದಿನ ಆಯಿತು ವಚನ್ ಈ ಒಂದು ಡಿಶ್ನ ನೋಡೋದು. ಏನೋ ಮಾಡ್ತಿದ್ಯಾ? ನಾವು ನಮ್ಮ ಗ್ಯಾಸ್ನ ತಂದಿದ್ದೀವಿ. ಈಗ ಗ್ಯಾಸ್ ಹಚ್ಚುವಂಥ ಒಂದು ಸಮಯ ಹಚ್ಚುತ್ತಾನು. ಓ ಸೂಪರ್. ಓಕೆ, ಗ್ಯಾಸ್ ಹಚ್ಚಿ ಆಯಿತು.
ಎಷ್ಟು ಗಂಟೆ ಬೇಯಬೇಕು ಅಂದ್ರೆ
ಇವಾಗ ಈ ಒಂದು ಪಾತ್ರೆನ ನಾವು ನಮ್ಮ ಸ್ಟವ್ ಮೇಲೆ ಇಡ್ತಿದ್ದೀವಿ.
ಏಯ್ ನೀವು ಯಾಕೋ ಕ್ಯಾಂಪ್ ಮೇಲೆ ಹತ್ತಕ್ಕೆ ಹೋಯ್ತಿದ್ದಾನೆ.
ಹೌದಾ? ಹಾಂ, ಅಲ್ಲನೋ ಇದು ಕವರು ಕವರ್ ಬೇಕು, ಕವರ್ ಬೇಡ ಬೇಡವಾ?
ಅದು ಬೇಡ. ಬೇಡ
ಓ ಗಾಯ್ಸ್, ಈಗ ನಾವು ನೀಟಾಗಿ ಹಾಕ್ಕೊಟ್ಟಿದ್ದೀವಿ. ಕವರೇನು ಮಾಡೋ ಅವಶ್ಯಕತೆ ಇಲ್ಲಲ್ಲ.
ಬೇಡ.
ಇವಾಗ ನಾವು ನಮ್ಮ ಈ ಒಂದು ಸ್ಟವ್ ಮೇಲೆ ಆ ಒಂದು ಪಾತ್ರೆನ ಇಟ್ಟಿದ್ದೀವಿ. ಈಗ ಈ ಒಂದು 1 ಗಂಟೆ ಕರೆಕ್ಟಾಗಿ ಬೇಯಬೇಕು. 2:07 ಇವಾಗ 3:07ಗೆ ಎತ್ತಾಕು.
ಹ್ಞೂ ಹ್ಞೂ
ಏನಂತೀಯ? ಹಾಂ, ಆಗುತ್ತಾನ ಇದು
ಏನೋ ಒಂಥರ ಬೇರೆ ಸ್ಮೆಲ್ ಬರ್ತಿದೆ, ಸೀದೋದ ಸ್ಮೆಲ್.
<laughs> ಅಲ್ವಾ? ಸೀದೋಗ್ಲಿ ಆಮೇಲೆ ಇದೆ ನಿನಗೆ.
ಹೋದ್ರೆ ಹೋಗ್ಲಿ, ಪಾತ್ರ ಇದ್ರೆ ಸಾಕು
ಹಾಂ, ಪಾತ್ರೆ ಸಿಗಲ್ಲಪ್ಪ ನಿನಗೆ ಸೀದೋದ್ರೆ.
ಅಲ್ವಾ?
ಹ್ಞೂ, ಮತ್ತೆ ಇವಾಗ ಒಂದು 22 ಮಿನಿಟ್ಸ್ ಆಗಿದೆ. ಈ ಒಂದು ಪಾತ್ರೆನ ಈ ಒಂದು ಸ್ಟವಲ್ಲಿ ಇಟ್ಟು ನೋಡಿದ್ರ, ಇಲ್ಲೆಲ್ಲ ನೋಡಿದ್ರ ಒಳ್ಳೆ ಗಟ್ಟಿ ಆಯ್ತಾ ಬರ್ತಾ ಇದೆ. ಅದೇ ರೀತಿಯಲ್ಲಿ ಈ ಒಂದು ಉಪ್ಪು ಫುಲ್ ಬಿಸಿ ಬಿಸಿ ಆಗ್ತಾ ಬರ್ತಾ ಇದೆ. ಅದೇ ರೀತಿಯಲ್ಲಿ ಕೆಳಗೆ ಇಲ್ಲಿ ಈ ಲೇಯರ್ ಗಂಟ ಉಪ್ಪು ಹಾಕಿದ್ದೀವಿ, ಅದು ಕೂಡ ಬಿಸಿಯಾಗಿರುತ್ತೆ.
ಅದು
ಈ ಉಪ್ಪಿನ ಒಂದು ಶಾಖದಿಂದ ಈ ಒಂದು ಚಿಕನ್ ಬೇಯ್ತದೆ ಅಲ್ಲ, ಅದ್ರ ಮಧ್ಯೆ ಆಗುತ್ತೇನೋ ಏನೋ ದೇವರಿಗೆ ಗೊತ್ತು.
ಹೌದು.
ಇದೆಲ್ಲ ಯೂಟ್ಯೂಬ್ ಹಾಕ್ತೀನಿ, ಇದೆಲ್ಲ ಯೂಟ್ಯೂಬ್ ಹಾಕ್ತೀನಿ.
ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೇಮ ಶಾಶ್ವತ.
ಇಲ್ಲಿ ನೋಡು,
ಅಷ್ಟೇ ಗೊತ್ತಿರೋದು.
ಬಾಕಿ ಯಾರು ಆಡೋದು? ಓ ಗಾಯ್ಸ್, ನೋಡ್ರ ನಮ್ಮ salt chicken is getting ready. ಕೆಲವೇ ನಿಮಿಷಗಳಲ್ಲಿ ನಮ್ಮ ಒಂದು ಡಿಶ್ ರೆಡಿ ಆಗುತ್ತೆ.
ಇನ್ನೊಂದು ಸಾಂಗ್ ಉಂಟು.
ಯಾವುದು?
ಎಂದೆಂದು ನಿನ್ನನ್ನು ಮರೆತು ನಾನಿರಲಾರೆ, ಪ್ರೀತಿ ಶಾಶ್ವತ.
ಯಾರ್ದು? ಯಾರ್ದು?
ನಮ್ದು Old love.
ನಿಂದು ಮತ್ತೆ? ನಿಂದು ಯಾರ್ದು? ನಿಂದು ಮತ್ತೆ ಯಾರ್ದು? ಓ ನಾಯಿದ.
ಕರೆಕ್ಟು 2:07 ಈಗ 3:07 ಆಗಿದೆ. ಕರೆಕ್ಟಾಗಿ 1 ಗಂಟೆ ಆಗಿದೆ. ಈಗ ವಚನ್ ಗ್ಯಾಸ್ನ ಆಫ್ ಮಾಡಿದಾನೋ? ಹಾಂ, ಆಫ್ ಮಾಡಿದ್ದಾನೆ.
ಹೌದು, ನೋಡು ಇಲ್ಲಿ ಹೆಂಗ್ ಆಗಿದೆ ಅಂತ.
ಇಲ್ಲಿ ನೋಡಿದ್ರಾ? ನೋಡಿ ತೋರ್ಸ್ ನೋಡಿ, ಫುಲ್ ಗಟ್ಟಿ ಗಟ್ಟಿ ಆಗಿದೆ. ಉಪ್ಪು ನೋಡಿದ್ರಾ, ಟೈಟಾಗಿ ಆಗಿದೆ ಅಲ್ಲನು?
ಸಿಡಿಲು ಬರ್ತಿದ್ದಾನು.
ಇದನ್ನೀಗ ಹೆಂಗೆ ತೆಗಿಯೋದು?
ಅದೇ ಯೋಚನೆ ಮಾಡೋದು.
ಹ್ಞೂ
ಓ ಕಲ್ಲು ದೊಡ್ಡ ಕತ್ತಿ ತಗೊಳ್ಳುವ ಸೇಡ್ ಬಾ.
ಹ್ಞೂ ಓ, ಇದು ಯಾವ್ದಕ್ಕೆ? ಹಾಂ, ಓ ಇದು ಬೆಸ್ಟು ಏನಂತೆ ಅಲ್ವಾ?
ಹ್ಞೂ ಎಷ್ಟು
ಕೋಳಿಗೆ ಚುಚ್ಚಿಬಿಡ್ಬೇಡ. ಅಲ್ಲೇ ಉಂಟು, ಅಲ್ಲಿ ಉಂಟು ನೋಡು. ಅಲ್ಲ, ಅದು ಹಾಕ್ಬೇಡ, ಉಪ್ಪು ಆದರೆ ಹೋಯ್ತು.
ಓ ಕೋಳಿ ಒಳಗೆ ಹೋಯ್ತಾ ಅಂತ,
ಮತ್ತೆ ಉಲ್ಟಾ ಮಾಡು ನೋಡು ಒಂದು ಒಂದು ನಿಮಿಷ. ಓ ಹಾಂ ಹಾಂ, ಹೊಡಿ ಒಂದು ನೋಡು, ಮೆಲ್ಲೆ ಹೊಡಿಯಪ್ಪ.
ಏ
ಓಹ್, ಇದು ಗಟ್ಟಿ ಆಗ್ಬಿಟ್ಟಿದೆ ನಾವು.
ಬೋಸಿರ ಹೋಯ್ತಾ ಅಂತ.
ಓ ಗಾಯ್ಸ್, ಚಿಕನ್ನ ಹೊರಗಡೆ ತೆಗಿಯೋಕ್ಕೆ ದೊಡ್ಡ ಒಂದು ಯುದ್ಧನೇ ಮಾಡಿಬಿಟ್ವಿ. ನೋಡಿದ್ರ ಫುಲ್ಲು ಇದು ನೋಡಿದ್ರ, ಇದು ಏನಾಗಿದೆ ಅಂತಂದರೆ ಪಾತ್ರೆಗೆ ಏನು ತೊಂದರೆ ಆಗಿಲ್ಲ, ಉಪ್ಪು ಮಾತ್ರ ಇದಾಗಿದ್ದು, ಏನಾಗಿದ್ದು ಬೆಂದೋಗಿದೆ ಅಲ್ವೇನೋ?
ಹಾಂ ಹಾಂ
ಮತ್ತು ನಮ್ಮ ಚಿಕನ್ ನೋಡಿದ್ರ, ಇದು ನಮ್ಮ ಚಿಕನ್. ಉಪ್ಪೆಲ್ಲ ನೀಟಾಗಿ ತೆಗಿಬೇಕು, ಯಾಕೆ ಅಂತಂದರೆ ಚಿಕನ್ಗೆ ಉಪ್ಪು ಟಚ್ ಆಗೋದ್ರೆ
ಚೆನ್ನಾಗಿರಲ್ಲ ತಿನ್ನೋದು.
ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಓ ಗಾಯ್ಸ್, ನೋಡಿದ್ರ ನೀಟಾಗಿ ಈಗ ವಚನ್ ಬಾಳೆ ಎಲೆನೆಲ್ಲ ತೆಗಿತಿದ್ವು.
ಓ ನೋಡಲಿ,
ನೋಡು ಆಯಿಲ್ ನೋಡು, ನೀಟಾಗಿ ಆಗಿದೇನು ನೋಡು, ಆಯಿಲ್ ನೋಡು, ನೀಟಾಗಿ ಆಗಿದೇನು.
ನೋಡಲಿ,
ಹಾಂ ಹಾಂ, ಈಗ ನೀಟಾಗಿ ಚಿಕನ್ ಹಿಂದ್ಗಡೆ ಫುಲ್ ರೋಸ್ಟ್ ಆಗಿದೆ.
ತೆಗಿತೀನಿ.
ಅದೇ ರೀತಿಯಲ್ಲಿ ಆ ಒಂದು ಬಾಳೆ ಎಲೆ ನೋಡಿದ್ರೆ ಫುಲ್ ಎಲ್ಲ ರೋಸ್ಟ್ ಆಗಿದೆ.
ಓ
ಕರೆಕ್ಟಾಗಿ ಬೆಂದಿದೆಯೇನು?
ಒಳ್ಳೇನು ಸೂಪರಾಗಿ ಬಂದಿದೆ.
ಹಾಂ ಅಲ್ವಾ, ಕರೆಕ್ಟಾಗಿ ಬೆಂದಿದೆ ನಮ್ಮ ಒಂದು ಚಿಕನ್. ಆ ಬಾಳೆ ಎಲೆನ ಈಗ ನೀಟಾಗಿ ಹೊರಗಡೆ ತೆಗೆದ್ರೆ ನಮ್ಮ ಚಿಕನ್ is ready.
ಇಲ್ಲ ಉಲ್ಟಾ ಮಾಡ್ತೀನಿ.
ಹ್ಞೂ ಹ್ಞೂ
ಓಹೋ
ಓ ಸೂಪರ್, ಪಕ್ಕಾ ಬೆಂದಿದೆ. ಸ್ವಲ್ಪ ಹೇಳಿ ಪ್ಲಸ್ ಇಲ್ಲಿ ಮಧ್ಯದಲ್ಲಿ ಆದದ್ದು. ಹ್ಞೂ, ಇನ್ನೊಂದು ಸ್ವಲ್ಪ ಹೇಳಿ.
ಓಹ್
ಹಾಂ, ನೋಡಿದ್ರಾ, ಕರೆಕ್ಟಾಗಿ ಬೆಂದಿದೇನೋ, ಫುಲ್ ಬಿಸಿ.
ನೋಡಿ ಫುಲ್ಲು ಬಿಸಿನೋ ನೋಡಿ,
ಹ್ಞೂ, ಸೂಪರ್ ಅಲ್ಲ?
ಬೆಂದಿಲ್ಲ ಅಂತ ಹೇಳ್ಬೇಡಿ, ಸೂಪರಾಗಿ ಬಂದಿದೆ.
ಹ್ಞೂ, ಬೆಂದಿದೆ. ಇವತ್ತಿನ ಒಂದು ಚಿಲ್ಲಿ ಅಲ್ಲ, ಚಿಲ್ಲಿ ಅಲ್ಲ, ಸಾಲ್ಟ್ ಚಿಕನ್ is ready. ಈ ಕಡೆ ಆನಿಯನ್ ಇದೆ, ಈ ಕಡೆ ಚಿಕನ್ ಇದೆ. ನೋಡಿದ್ರಾ, ಚಿಕನ್ ಕರೆಕ್ಟಾಗಿ ಬೆಂದಿದೆ. ಸೂಪರ್ ಅಲ್ಲನೋ?
ಸೂಪರ್ ಆಗಿದೆ.
ಸ್ವಲ್ಪ ಆನಿಯನ್ ತಗೊಳ್ಳುವ.
ಕಚ್ಚೋ ಬಾಯಲ್ಲಿ
ಹ್ಞೂ, ಆನಿಯನ್ ಮತ್ತು ಚಿಕನ್ ರೆಡಿ. ಕೈ ಬಾಡಿ.
ಹಂಗೆಲ್ಲ ನೋಡಿಲಿ, ಕಾಲ್ ಪೀಸ್ ಅಲ್ಲ
ಹ್ಞೂ ಹ್ಞೂ,
ನೋಡಿ, ತೋರ್ಸು ಇಲ್ಲಿ.
ಎಲ್ಲ ಬೆಂದಿದೆ ಅಲ್ಲ? ಹ್ಞೂ ಹ್ಞೂ ಹ್ಞೂ, ಟೇಸ್ಟಿ ಹೆಂಗಿದೆ ಅಲ್ವಾ?
ಸೂಪರ್.
ಒಳ್ಳೆ ಟೇಸ್ಟ್ ಇದೆ
ನೋಡಿ, ಇವತ್ತು ಸಾಲ್ಟ್ ಚಿಕನ್ ಒಂದು ವಿಡಿಯೋ ಆಗಿತ್ತು. ಅಂದರೆ ಒಳ್ಳೆ ತುಂಬ ಸ್ಟ್ರಗಲ್ ಇಟ್ಟು ಮಾಡಿರುವಂತಹ ಒಂದು ಡಿಶ್ ಟೇಸ್ಟು ಆಗಿತ್ತು.
ಮಾಡಿರೋದು. ವಿಡಿಯೋ ರೈನಿ ಸೀಸನಲ್ಲಿ ಕ್ಯಾಂಪಿಂಗ್ ಮಾಡೋದು ಭಾರಿ ಹಿಂಸೆ, ಮತ್ತೆ ಒಂದು ಕಷ್ಟದ ಕೆಲಸ ಅದು.
ಹಾಂ, ಆದರೆ ನಿಮಗೆ ವಿಡಿಯೋ ನೋಡುವಾಗ ನಿಮಗೆ ಒಳ್ಳೆ ಒಂದು ಏನಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಲ್ವಾ?
ಹೇಗೆ ನಮ್ಮೂರಲ್ಲಿ
ಆದರೆ ಅದರಿಂದ ಒಳ್ಳೆ ಕಷ್ಟ ಇರುತ್ತೆ ಅಲ್ವಾ?
ಅದರ ಹಿಂದೆ ಆ ವಿಡಿಯೋದ ಹಿಂದೆ ಭಾರಿ ಕಷ್ಟ ಕಷ್ಟ ಇರ್ತದೆ.
ಅಲ್ವಾ?
ಯಾಕಂದರೆ
ಓ ಗಾಯ್ಸ್ ನೋಡಿ, ಇವತ್ತು ನಮ್ಮ ಒಂದು ಸೂಪರ್ ಆಗಿರೋ ಒಂದು ವಿಡಿಯೋ ಆಗಿತ್ತು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಓ ಗಾಯ್ಸ್ ನೋಡಿ, ಇಷ್ಟು ವಿಷಯ ಹೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮಾಡಿದ್ರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓ ಗಾಯ್ಸ್ ನೋಡಿ, ವಿಡಿಯೋ ಇಷ್ಟ ಆಗೋದಾದ್ರೆ ಡಿಸ್ಲೈಕ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯ ಮತ್ತು ಉದ್ದೇಶಗಳನ್ನು ಓ ಗಾಯ್ಸ್ ನೋಡಿ, ಮತ್ತೊಂದು ಸೂಪರ್ ಆಗಿರೋ ಇದೇ ರೀತಿಯ ಸೂಪರ್ ಆಗಿರೋ ವಿಡಿಯೋ ಕಾಣುವವರೆಗೆ.
ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Good bye.